Hi friends, welcome back to MANGALORE-SUJITH YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಅಪೋಲೋ ಅವರದ್ದು ಒಂದು ಬಿಪಿ ಚೆಕ್ ಮಾಡೋದು ಒಂದು ಮಿಷಿನ್ ಇದೆ. ಸೊ ಇದನ್ನ ಇವತ್ತು ಅನ್ಬಾಕ್ಸ್ ಮಾಡಿ ನೋಡೋಣ. ಅದೇ ರೀತಿ ಯಾವ ರೀತಿ ಬಿಪಿ ಚೆಕ್ ಮಾಡೋದು ಅಂತ ನಾನು ನಿಮಗೆ ಲೈವ್ ಆಗಿ ಕೂಡ ತೋರಿಸ್ಕೊಡ್ತೀನಿ. ಇದು ಯಾವುದೇ ಕಾರಣಕ್ಕೊಂದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನೊಂದು ಪರ್ಸನಲ್ ಆಗಿ ಪರ್ಚೇಸ್ ಮಾಡಿದ್ದೆ. ಸೊ ಹಾಗಾಗಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಇವಾಗ ಅನ್ಬಾಕ್ಸ್ ಮಾಡಿ ನೋಡೋಣ, ಆಮೇಲೆ ನಾನು ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ ಯಾವ ರೀತಿ ಬಿಪಿ ಚೆಕ್ ಮಾಡೋದು ಅಂತ. ಸೊ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಬಿಪಿ ಚೆಕ್ ಮಾಡೋಂಥ ಮಿಷಿನ್. ಸೊ ಮೊದಲನೇದಾಗಿ ಇವಾಗ ಅನ್ಬಾಕ್ಸ್ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ಇವಾಗ ನೀವು ನೋಡ್ತಾ ಇರ್ಬೋದು, ಓಪನ್ ಮಾಡ್ತಾ ಇದ್ದೀನಿ. ಸೊ ಓಪನ್ ಮಾಡಿದಾಗ ಕೂಡಲೇ ನಮ್ಗೆ ಈ ರೀತಿಯಾಗಿ ಕಾಣಲಿಕ್ಕೆ ಸಿಗುತ್ತೆ. ಸೊ ಒಂದೊಂದಾಗಿ ತೆಗೆದು ನೋಡೋಣ. ಇದೇ ಬಂದುಬಿಟ್ಟು ಮೈನು ನಮಗೆ ಇವಾಗ ಎಷ್ಟು ಇದೆ ಅಂತ, ಬಿಪಿ ಎಷ್ಟಿದೆ ಅಂತ ತೋರಿಸೋದು ಇದೆ ಈ ಬಾಕ್ಸೇ. ಸೊ ಇದರಲ್ಲಿ ನೋಡ್ತಾ ಇರ್ಬೋದು, ಒಂದೊಂದಾಗಿ ಇದರ ಫೀಚರ್ಸ್ ಏನೇನಿದೆ ಅಂತ ನಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಬಾಕ್ಸಲ್ಲಿ ಏನೇನಿದೆ ಅಂತೆಲ್ಲ ನೋಡೋಣ. ಸೊ ಆಮೇಲೆ ಇದೊಂದು ಬ್ಲಡ್ ಈ ಥರ ಇದೆ, ನಮ್ಮದು ಕೈಗೆ ಹಾಕ್ತಾರಲ್ಲ ಬಿಪಿ ಎಷ್ಟಿದೆ ಅಂತ ನೋಡೋಕ್ಕೆ. ಇದು ಬಂದುಬಿಟ್ಟು ಮಿಷಿನ್ಗೆ ಫಿಟ್ ಮಾಡಿ ನಾವು ಆಮೇಲೆ ನೋಡುವಂಥದ್ದು. ಅದೆಲ್ಲ ನಿಮಗೆ ಲೈವಾಗಿ ತೋರಿಸ್ಕೊಡ್ತೀನಿ. ಆಮೇಲೆ ಒಂದು USB cable ಕೂಡ ಇದರಲ್ಲಿ ನಮಗೆ ಕೊಟ್ಟಿದ್ದಾರೆ, ನೋಡ್ಬೋದು. ಸೊ ಇದಿಷ್ಟು ನೀವು ನೋಡ್ಬೋದು, ಬಾಕ್ಸ್ ಓಪನ್ ಮಾಡಿದಾಗ ಇಷ್ಟು ಸಿಗ್ತದೆ. ಇದು ಬಂದುಬಿಟ್ಟು ಮೈನ್ ಮಿಷಿನು. ಸೊ ಇದನ್ನು ಏನಂತಂದರೆ ನಮ್ಮ ಕೈಗೆ ಕಟ್ಟಬೇಕು, ಕೈಗೆ ಕಟ್ಟುವಂಥದ್ದು ಇದನ್ನು. ಸೊ ಇದು ಮೊದಲನೇದಾಗಿ ಈ ರೀತಿಯಾಗಿ ನಾವು ಫಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ಒಂದು ಹೋಲ್ ಇದೆಯಲ್ಲ, ಇದಕ್ಕೆ ಈ ರೀತಿಯಾಗಿ ಜಸ್ಟ್ ಹಿಂಗೆ ಮಾಡಿಬಿಟ್ಟು ಪ್ರೆಸ್ ಮಾಡಿದರೆ ಆಯಿತು, ಇಲ್ಲಿ ಮುಗೀತು ನೋಡಿ. ಈ ಥರ ಮಾಡಿ ಜಸ್ಟ್ ಹಿಂಗೆ ಸ್ವಲ್ಪ ಹಾರ್ಡ್ ಇರುತ್ತೆ, ಬಟ್ ಹಿಂಗೆ ಟೈಟ್ ಮಾಡಬೇಕು. ಆಮೇಲೆ ಬಂದುಬಿಟ್ಟು ಇದನ್ನು ನಾವು ಕೈಗೆ ಕಟ್ಟಿಕೊಳ್ಳಿಕ್ಕೆ, ಇದನ್ನು ಯಾವ ರೀತಿ ಕೈಗೆ ಕಟ್ಟಿ ನಾವು ನೋಡುವಂಥದ್ದು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿರುತ್ತೆ. ನಾರ್ಮಲಾಗಿ ಇವಾಗ ನಾವು ಡಾಕ್ಟ್ರ್ ಹತ್ರ ಹೋದ್ರೂ ಇವಾಗ ಡಿಜಿಟಲ್ ಆಗಿ ಇದೇ ರೀತಿಯಾಗಿ ಬಿಪಿ ಇದು ಚೆಕ್ ಮಾಡೋದು ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಓಲ್ಡು ಇದು ಇರುತ್ತೆ, ಬಟ್ ಡಿಜಿಟಲ್ ಆಗಿ ನಾವು ಆಲ್ಮೋಸ್ಟ್ ರೀಸೆಂಟಾಗಿ ಎಲ್ಲ ಕೆಲವೊಂದು ಡಾಕ್ಟ್ರ್ ಹತ್ರ ಎಲ್ಲ ವಿಸಿಟ್ ಕೊಟ್ಟರೆ, ಅಂದರೆ ಏನೋ ಹುಷಾರಿಲ್ಲ, ಫೀವರ್ ಆ ಥರ ಎಲ್ಲ ಹೋದ್ರೆ ನೋಡಿದರೆ ನಾರ್ಮಲಾಗಿ ಡಾಕ್ಟ್ರ್ ಹತ್ರ ಇವಾಗ ಈ ಥರ ಡಿಜಿಟಲ್ ಬಿಪಿ ಚೆಕ್ ಮಾಡುವಂಥದ್ದು ಇರುತ್ತೆ. ಇಷ್ಟಿದೆ ನೋಡ್ಬೋದು. ಇನ್ನೊಂದು ನೀವು ಇಲ್ಲಿ ನೋಡ್ತಿರೋದೇನೆಂದರೆ ಇದು USB. ಇದು ಏನಂತ ಹೇಳಿದರೆ ಇಲ್ಲಿ ಬ್ಯಾಕ್ ಬಂದುಬಿಟ್ಟು ಇದು ಥ್ರೂ ಇದರಿಂದ ಆಗುವಂಥದ್ದು, ಯಾವುದರಿಂದ ಬ್ಯಾಟ್ರಿ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ 3-4 ಬ್ಯಾಟ್ರಿ ಇದೆ. ಈ ಬ್ಯಾಟ್ರಿಯಿಂದ ಇದು ವರ್ಕ್ ಆಗುತ್ತೆ. ಇನ್ ಕೇಸ್ ಇವಾಗ ಬ್ಯಾಟ್ರಿ ಏನಾದರೂ ನಿಮಗೆ ಸಡನ್ನೇ ಖಾಲಿ ಆಯಿತು ಅಂತ ಏನಾದರೂ ಹೇಳಿದರೆ ನಿಮಗೆ ಇಲ್ಲಿ USB option ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, USB ಇದಕ್ಕೆ ಕನೆಕ್ಟ್ ಮಾಡೋದು ಯಾವ ರೀತಿ ಅಂತ ಬೇಕಾದರೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ಓಪನ್ ಮಾಡಿಬಿಟ್ಟು ಇದೊಂದು ಈ USB C pin ಇದೆಯಲ್ಲ, ಈ ಸಿ ಪಿನ್ನನ್ನು ಇಲ್ಲಿ ಕನೆಕ್ಟರ್ ಇದೆ ನೋಡಿ, ಇದಕ್ಕೆ ಹಿಂಗೆ ಕನೆಕ್ಟ್ ಮಾಡಿಬಿಟ್ರೆ ಆಯಿತು. ಹಿಂಗೆ ಕನೆಕ್ಟ್ ಮಾಡಿಬಿಟ್ಟು ಅಡಾಪ್ಟ್ರಿಗೆ ನಿಮ್ಮದು ಮೊಬೈಲ್ ಯಾವುದೇ ಮೊಬೈಲ್ ಚಾರ್ಜರ್ದು ಅಡಾಪ್ಟ್ರ್ ಇದ್ದರೆ ಅದಕ್ಕೆ ಕನೆಕ್ಟ್ ಮಾಡ್ಬೋದು. ಸೊ ಯಾಕಂದರೆ ಇವಾಗ ನಮಗೆ ಇದು ಯೂಸ್ ಇಲ್ಲ, ಯಾಕಂದರೆ ನಮ್ಮ ಹತ್ರ ಆಲ್ರೆಡಿ ಇವಾಗ ನಾವು ಹೊಸತು ಪರ್ಚೇಸ್ ಮಾಡುವಾಗ ನಮಗೆ ಆಲ್ರೆಡಿ ಇಲ್ಲಿ ನೋಡ್ತಿರ್ಬೋದಲ್ವ, ಇದರಲ್ಲಿ ಬ್ಯಾಟ್ರಿ ಇರುತ್ತೆ ಒಳಗಡೆ. ಸೊ ಇನ್ ಕೇಸ್ ಬ್ಯಾಟ್ರಿ ಖಾಲಿ ಆಯಿತು ಅಂತ ಹೇಳಿದರೆ ನಮಗೆ ಈ ರೀತಿ ಒಂದು USB ಹಾಕಿ ಕೂಡ ಚೆಕ್ ಮಾಡುವಂಥ ಒಂದು ಆಪ್ಷನ್ ಇದೆ. ಸೊ ಇವಾಗ ನಾವು ಕೈಗೆ ಕಟ್ಟಿ ನೋಡೋಣ, ನಂದೇ ಕೈಗೆ ಕಟ್ಬಿಟ್ಟು ನೋಡೋಣ ಎಷ್ಟು ಎಷ್ಟು ಒಂದು BP ಇದೆ ಅಂತ ಹೇಳ್ಬಿಟ್ಟು. ಇದು ನೀವು ಅದೇ ರೀತಿ ಇದರಲ್ಲಿ ಯಾವ ರೀತಿ ಆಪರೇಟ್ ಮಾಡಬೇಕು ಅನ್ನೋಂಥದ್ದು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಇದನ್ನು ನಮ್ಮ ಕೈಗೆ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಹಾಕಿ ಸ್ವಲ್ಪ ಯಾರಾದರೂ ಸಪೋರ್ಟ್ ಇಟ್ಕೊಂಡು ಈ ರೀತಿಯಾಗಿ ಫುಲ್ ಟೈಟಾಗಿ ಹಾಕ್ಬೇಕು ನೋಡಿ. ಆವಾಗ ನಮಗೆ ಕರೆಕ್ಟಾಗಿ ತೋರಿಸುತ್ತೆ BP ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇದಿಷ್ಟ ಆಯಿತಾ? ಇನ್ನು ಇಲ್ಲಿ ನೀವು ಇಲ್ಲಿ ಇದರಲ್ಲಿ ಮಿಷಿನಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಕನೆಕ್ಟ್ ಮಾಡಿದ್ದೀನಿ. ಇದೆಲ್ಲ ಇದು ಬಂದು ಕನೆಕ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ಸ್ಟಾರ್ಟ್ ಕೊಡಬೇಕು. ನೋಡಿ, ಇವಾಗ ಸ್ಟಾರ್ಟ್ ಆಗಿದೆ. ಇಲ್ಲಿ ಸ್ಟಾರ್ಟ್ ಆಗಿದೆ ನೋಡಿ, ಇಲ್ಲಿ ಫುಲ್ ವೈಬ್ರೇಟ್ ಆಗ್ತಿದೆ. ಅಂದರೆ ಈ ಫುಲ್ಲು ನಿಮ್ಮದು ಏರ್ ಇಲ್ಲಿ ಫುಲ್ಲು ಬಂದು, ಇವಾಗ ನಾವು ನಾರ್ಮಲಾಗಿ BP check ಮಾಡುವಾಗ ಯಾವ ರೀತಿ ಇಲ್ಲಿ ಫುಲ್ ಹಿಡ್ದಂಗೆ ಆಗುತ್ತೆ ಏರು, ಆ ರೀತಿಯಾಗಿ ಹಿಡಿದುಕೊಂಡಿದೆ ಇಲ್ಲಿ. ಓಕೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು 112/81 ಇದೆ. 120/80 ಇದ್ದರೆ ಅದು ನಮಗೆ ನಾರ್ಮಲ್. ಬಟ್ ನಂದು ಇವಾಗ ಚೆಕ್ ಮಾಡಿದಾಗ 112/81 ಇದೆ, 112/81 ಇದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಲೈವ್ ಆಗಿ ನಿಮಗೆ ತೋರಿಸ್ಕೊಟ್ಟೆ ಯಾವ ರೀತಿ BP check ಮಾಡೋದು ಮನೆಯಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇನ್ ಕೇಸ್ ಏನಾದರೂ ನೀವು ಈ ಥರದನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ, ನಾನು ಪರ್ಚೇಸ್ ಮಾಡಿದ್ದು ಅಪೋಲೋ ಫಾರ್ಮಸಿ ಮೆಡಿಕಲ್ ಇದೆಯಲ್ಲ, ಅಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ಇದರ ಪ್ರೈಸ್ ಏನಂತ ಹೇಳಿದ್ರೆ, ಇದ್ರ ಜೊತೆಗೆ ನಮಗೆ ಶುಗರ್ ಟೆಸ್ಟ್ ಮಾಡುವಂಥದ್ದು ಕೂಡ ಸಿಕ್ಕಿದೆ. ಸೊ ಎರಡು ಟೋಟಲ್ ಆಗಿ ಎರಡಕ್ಕೆ ಎರಡು ಐಟಮ್, ಅಂದರೆ ಒಂದು BP check ಮಾಡುವಂಥದ್ದು, ಇನ್ನೊಂದು ಶುಗರ್ ಟೆಸ್ಟ್ ಮಾಡೋದು. ಇದು ಎರಡಕ್ಕೆ 2200 ಸಮಥಿಂಗ್ ಏನೋ ಆಗಿದೆ. 2200, 290 ಏನಷ್ಟೇ, 2200 ಸಮಥಿಂಗ್ ಆಗಿದೆ, 2200 ರೂಪಾಯಿ. ಸೊ ಈ ಶುಗರ್ ಟೆಸ್ಟ್ ಮಾಡುವಂಥದ್ದು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಯಾವ ರೀತಿ ಇದು ಚೆಕ್ ಮಾಡೋದು, ಅದೇ ರೀತಿ ಯಾವ ರೀತಿ ಇದೆ, ಏನು ಯಾವುದು ಏನು ಅಂತ ಹೇಳ್ಬಿಟ್ಟು. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡಿ ಕೊನೆ ತನಕ ವಿಡಿಯೋ ನೋಡಿ ಕೂಡ ಸಬ್ಸ್ಕ್ರೈಬ್ ಮಾಡಿರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅದೇ ರೀತಿಯಾಗಿ ಏನಂತ ಹೇಳಿದ್ರೆ, ನಾನು ಒಂದು ವರ್ಷ ಆಗ್ತಾ ಬಂತು ವಿಡಿಯೋ ಹಾಕದೆ. ನೀವು ಲಾಸ್ಟ್ ವಿಡಿಯೋ ನೋಡಿದ್ರೆ ನೋಡ್ಬೋದು, 2023 ಆಗಸ್ಟಲ್ಲಿ ಏನೋ ನಾನು ವಿಡಿಯೋ ಹಾಕಿರುವಂಥದ್ದು. ಬಟ್ ಅದಾದ್ಮೇಲೆ ಇವತ್ತೇ 2024 ಇವತ್ತೇ ನಾನು ವಿಡಿಯೋ ಮಾಡ್ತಿದ್ದೀನಿ. ಆಲ್ಮೋಸ್ಟ್ 1 ಇಯರ್ ಆದ್ಮೇಲೆ ವಿಡಿಯೋ ಮಾಡ್ತಿದ್ದೀನಿ. ಯಾಕಂತ ಹೇಳಿದ್ರೆ, ನಾನು ವಿಡಿಯೋ ಹಾಕ್ಲಿಲ್ಲ ಆದ್ರೂ ಕಂಟಿನ್ಯೂಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ತಾ, ಅದೇ ರೀತಿ ಲೈಕ್ ಶೇರ್ ಮಾಡ್ತಾ, ಹಾಗೆ ಕಮೆಂಟ್, ಎಷ್ಟೋ ಕಮೆಂಟ್ಗಳು ಬಂದಿದೆ. ನಾನು ಕೆಲವೊಂದು ನೋಡಕ್ಕೆ ಅಂದ್ರೆ ಎಷ್ಟೋ ನೋಡಿದೀನಿ, ಎಷ್ಟೋ ಕಮೆಂಟ್ಗಳು ಬಂದಿದೆ, ಯಾಕೆ ಬ್ರೋ ಇತ್ತೀಚೆಗೆ ರೀಸೆಂಟ್ ಆಗಿ ವಿಡಿಯೋನೇ ಹಾಕ್ತಿಲ್ಲ, ಹಾಕಿಲ್ಲ, ವಿಡಿಯೋ ಹಾಕಿ ಅಂತೆಲ್ಲ ಕಮೆಂಟ್ ಬಂತು. ಸೊ ಅದೆಲ್ಲ ನಾನು ಬೇಡ, ಯೂಟ್ಯೂಬ್ ಮಾಡೋದು ಅಂದ್ರೆ ಸ್ವಲ್ಪ ಬ್ಯುಸಿ, ಆಮೇಲೆ ನಮ್ದು ಅಷ್ಟು ವ್ಯೂಸ್ ಅದು ಇದೆಲ್ಲ ಹೋಗ್ತಾ ಇರ್ಲಿಲ್ಲ, ಹಾಗಾಗಿ ಬೇಡ ಸ್ಟಾಪ್ ಮಾಡೋಣ ಅಂತ ಇದ್ದೆ. ಸ್ವಲ್ಪ ಕೆಲಸದಲ್ಲೂ ಸ್ವಲ್ಪ ಬ್ಯುಸಿ ಇದ್ದೆ. ಬಟ್ ಕಂಟಿನ್ಯೂಸ್ ಆಗಿ ಕಮೆಂಟ್ಗಳೆಲ್ಲ ಬರ್ತಾ ಇತ್ತು. ಸೊ ಅದೊಂದು ಕಮೆಂಟಿಂದ ನನಗೆ ಮತ್ತೆ ಮೋಟಿವೇಶನ್ ಸಿಕ್ಕಿದಂಗೆ ಆಯ್ತು. ಟೆಕ್ನಿಕಲ್ ಮತ್ತೆ ಹೆಲ್ತ್ ಇದು ರಿಲೇಟೆಡ್ ಆದಂತಹ ವಿಡಿಯೋ ಇದರಲ್ಲಿ ನಾನು ಹಾಕ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡ್ತಾ ಇರಿ. ಇಲ್ಲಿ ತನಕ ನಾನು 1 ಇಯರ್ ಯಾವುದೇ ವಿಡಿಯೋ ಹಾಕಿಲ್ಲ, ಆದ್ರೂ ನಮ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ತಾ, ಸಪೋರ್ಟ್ ಮಾಡ್ತಾ, ಲೈಕ್ ಮಾಡ್ತಾ ನಮಗೆ ಸಪೋರ್ಟ್ ಯಾರೆಲ್ಲ ಮಾಡಿದ್ರು ಅವರಿಗೆಲ್ಲರಿಗೂ thanks ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸೇಮ್ ಅಪೋಲೋದವ್ರದ್ದೇ ನಮಗೆ ಮುಂಚೆ ತೋರಿಸಿದಲ್ಲ ಶುಗರ್ ಟೆಸ್ಟ್ ಮಾಡುವಂಥದ್ದು ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಹ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಸೊ ಇದರದ್ದು ಯೂಸ್ ಏನಂತ ಹೇಳಿದ್ರೆ, ನಿಮ್ಗೇನು ಇನ್ ಕೇಸ್ ನಿಮ್ಗೆ ಮನೇಲಿ ಏನಾದರೂ ಇದೆ, ಲಾಸ್ಟಿಗೆ ಈ ಒಂದು ಅಪೋಲೋದು ಇದು ಬಿಪಿ ಚೆಕ್ ಮಾಡೋದಿದೆಯಲ್ಲ, ಯೂಸ್ ಏನಂತ ಹೇಳಿದ್ರೆ ನಿಮ್ಮ ಮನೇಲಿ ಚೆಕ್ ಮಾಡೋದಿದ್ರೆ, ಇನ್ ಕೇಸ್ ಯಾರಾದ್ರೂ ಏಜ್ ಆದವರು ಇದ್ರೆ, ಮತ್ತೆ ನಿಮ್ಮ ಮನೇಲಿ ಈಗ ಕೆಲವರಿಗೆ ಯೂತ್ ಯಂಗ್ಸ್ಟರ್ಸ್ಗೆ ಬಿಪಿ ಲೋ ಆಗುವಂಥದ್ದು ಜಾಸ್ತಿ, ಸೊ ಇದ್ರಲ್ಲಿ ಚೆಕ್ ಮಾಡ್ಬೋದು ಅಂತ ಅಷ್ಟೇ. ಇಲ್ಲ ನೀವು ಔಟ್ಸೈಡ್ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡೋದಿದ್ರೆ ಮಾಡ್ಬೋದು. ನಾನು ಇದು ಯಾವುದೇ ಲಾಸ್ಟಿಗೆ ಇದೆ ಹೇಳ್ತಿರೋದು, ಯಾವುದೇ ಇದು ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಪರ್ಚೇಸ್ ಮಾಡಿದ್ದೆ, ನನಗೊಂದು ಪರ್ಸನಲ್ ಆಗಿ ಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ thank you, bye bye.